ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಶ್ರೀ ಜನಾರ್ದನಸೂರಿವಿರಚಿತಃ ಶ್ರೀ ವಿದ್ಯಾಧೀಶವಿಜಯಃ. ಅಥ ಪ್ರಥಮಃ ಸರ್ಗಃ. ಶ್ರೀಭೂಮಿದುರ್ಗಾಗ್ರಿಮಭಾಗಭಾಸ್ವದ್ಧಾಮಾರಮಾಲಾಲಿತಪಾದಪದ್ಮಃ ಮುಕ್ತಾವಿಮುಕ್ತೇರ್ನರ್ಮಕರ್ಮ ನಿರ್ಮಾತು ಮೇ ಶರ್ಮ ಚಿರಂ ಮುಕುಂದಃ. ಸದ್ವೈತರಾದ್ಧಾಂತಮಯೂಖಧಾರಾ ನಿರ್ವಾಪಿತಾದ್ವೈತಮತಾಂಧಕಾರಃ ವಿಕಾಸಿತಾರುದ್ಗೃಹದಾ ಯಾರವಿಂದೋ ತದ್ಯಾತ್ ಪ್ರಬೋಧಂ ಮಮ ಮಧ್ವಭಾನುಃ. ತತ್ವಪ್ರದೀಪಾತ್ತನುತೆ ಪ್ರಮೋದಂ ತ್ರಿವಿಕ್ರಮಾಭಿಜ್ಞಶಿಖಾಮಣಿರ್ನಃ. ಸಾಕ್ಷಾದ್ದಶಪ್ರೇಕ್ಷಮನೋಜ್ಞವಾಣೀ ಶಾಣಾಗ್ರನಿಸ್ತೇಜ ನ ನಿರ್ಮಲಾತ್ಮಾ. ತದ್ವಾರಿರಾಶೇರುದಿತಂ ತಮುಚ್ಛೈಃ ಪ್ರಣೌಮಿ ನಾರಾಯಣಪಂಡಿತೇಂದುಂ. ಯತ್ಸಾಹಿತೀದಿಕ್ತಟರಂಗನಾಟ್ಯೇ ಮೃದಂಗರಾದೋ ಅಜನೀ ಮಧ್ವಕೀರ್ತೇಃ. ಉತ್ತಂಸಭೂಷಾಮಣಿರುತ್ತಮಾನಾಂ ಜಾಗರ್ತು ಚಿತ್ತೇ ಜಯತೀರ್ಥಯೋಗಿ. ಅನನ್ಯಲಭ್ಯಾಮಸುರಾರಿಭದ್ರಾಕ್ ಸುಧಾಮದಾದ್ಯಃ ಸುಮನೋಜನೇಭ್ಯಃ. ಕದಾಪಿ ನಾಪೈತು ಗುರುಃ ಸ ವಿದ್ಯಾಧೀಶಾಭಿಧಾನಃ ಸ್ಮೃತಿಮಾರ್ಗತೋ ಮೇ. ನಿಗೃಹ್ಯ ಯೋ ಅಭ್ಯಂತರವೈರಿವರ್ಗಂ ವೈರಾಗ್ಯಸಾಮ್ರಾಜ್ಯಮುರೀಚಕಾರ. ಶಾರ್ವೈವ ಮದ್ವಾಕ್ಸುಗಣೇತರಾಪಿ ಗುರೋರ್ಲಸಂತಿ ಚರಿತೇನ ತಸ್ಯ. ಆದಾನಕೌತೂಹಲಮತ್ರ ಕೇಷಾಂ ಮುಕ್ತಫಲಾಢ್ಯಾ ನ ಕರೋತಿ ಶುಕ್ತಿಃ. ಅಸ್ತಿ ಕ್ಷಿತೇರ್ಭೂಷಣಮಬ್ಧಿಕನ್ಯಾ ವಿಭೂಷಿತಂ ಭೂಷಿತರಾಜಮಾರ್ಗಂ. ಸಂಭಾವಿತಂ ಸಾಧುಜನೇನ ಪುಣ್ಯಸ್ತಂಭಾಭಿಧಾನಂ ನಗರಂ ಗರೀಯಃ. ಮಠಾಂತರೇ ಯತ್ರ ಮನೋಭಿರಾಮಂ ತ್ರೈವಿಕ್ರಮಂ ರೂಪಮುಪಾದದಾನಃ. ಆಸ್ತೆ ಹರಿಸ್ವಾಂಘ್ರಿಸರೋಜಭಾಜಾಂ ತಾಪತ್ರಯಾಂಭೋನಿಧಿಕರ್ಣಧಾರಃ. ಕಲ್ಹಾರರೇಣೂತ್ಕರಧೂಸರಾಂಗಾಃ ಕಣಾನ್ ಸಮಂತಾತ್ ಪಯಸಾಂ ಕಿರಂತಃ. ವಲಂತಿ ಮಂದಂ ವಿಶಿಖಾಸು ಯಸ್ಯ ಗೋದಾತರಂಗಾಲಿಮರುತ್ಕುಮಾರಾಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಜನಾರ್ದನ ಸೂರಿಗಳು ರಚಿಸಿದ ಶ್ರೀ ವಿದ್ಯಾಧೀಶ ವಿಜಯ ಗ್ರಂಥದ ಪ್ರಥಮ ಸರ್ಗದ ಒಂದರಿಂದ ಹತ್ತು ಶ್ಲೋಕಗಳವರೆಗೆ. ಈ ವಿದ್ಯಾಧೀಶ ವಿಜಯ ಎಂಬ ಕೃತಿಗೆ ಸ್ವತಃ ಜನಾರ್ದನ ಸೂರಿಗಳೇ ಟಿಪ್ಪಣಿಯನ್ನು, ಅಂದರೆ ಅರ್ಥವನ್ನು ಬರೆದುಕೊಟ್ಟಿದ್ದಾರೆ. ಅದರ ಕನ್ನಡ ಅನುವಾದವನ್ನು ನಾನೀಗ ಓದುವೆ.
ಈ ಸರ್ಗದಲ್ಲಿ ಮಂಗಲಾಚರಣೆ, ಪುಣ್ಯಸ್ತಂಭ ನಗರದ ವರ್ಣನೆ, ಆನಂದ ಭಟ್ಟಾರಕರ ಪೂರ್ವಜರ ವೃತ್ತಾಂತ, ಆನಂದ ಭಟ್ಟಾರಕರ ಜನನ, ಅಧ್ಯಯನ, ಕೃತಿಗಳು, ದಾಂಪತ್ಯ ಜೀವನ, ಸ್ವಪ್ನದೃಷ್ಟ ಶ್ರೀ ನರಸಿಂಹದೇವರ ವರ್ಣನೆ, ಶ್ರೀ ವಿದ್ಯಾಧೀಶ ತೀರ್ಥರ ಅವತಾರ ಸೂಚನೆ, ಧರ್ಮಪತ್ನಿ ಗಂಗಾದೇವಿಯು ಗರ್ಭಧರಿಸಿದ್ದು ಮುಂತಾದವುಗಳ ವರ್ಣನೆ ಇಲ್ಲಿ ಬಂದಿದೆ. ಮಂಗಲಾಚರಣೆ. ಶ್ರೀ ಭೂ ದುರ್ಗಾರೂಪಗಳಿಂದ ಅಭಿಮನ್ಯಮಾನವಾದ ವೈಕುಂಠ, ಅನಂತಾಸನ, ಶ್ವೇತದ್ವೀಪಗಳಲ್ಲಿ ನೆಲೆಸಿರುವವನು, ಮುಕ್ತರೂ ಮತ್ತು ಅಮುಕ್ತರೂ ಆದ ಬ್ರಹ್ಮಾದಿ ಸಕಲ ಜೀವರಿಗೆ ಪ್ರೇರಕನು, ಐಹಿಕ ಹಾಗೂ ಪಾರಮಾರ್ಥಿಕ ಸಕಲ ಐಶ್ವರ್ಯಪ್ರದನೂ ಆದ ಮುಕುಂದನು ನಮಗೆ ಶಾಶ್ವತವಾದ ಸುಖವನ್ನು ಅಂದರೆ ಮೋಕ್ಷವನ್ನು ದಯಪಾಲಿಸಲಿ. ಶ್ರೇಷ್ಠವಾದ ದ್ವೈತ ಸಿದ್ಧಾಂತವೆಂಬ ಕಿರಣಗಳ ಧಾರೆಯಿಂದ ಅದ್ವೈತ ಮತವೆಂಬ ಅಂಧಕಾರವನ್ನು ನಾಶ ಮಾಡಿದ ಮತ್ತು ಸಜ್ಜನರ ಹೃದಯ ಕಮಲಗಳನ್ನು ಅರಳಿಸಿದ ಮಧ್ವಾಚಾರ್ಯರೆಂಬ ಸೂರ್ಯನು ನನಗೆ ನಿರ್ಮಲವಾದ ಶಾಸ್ತ್ರಜ್ಞಾನವನ್ನು ಅನುಗ್ರಹಿಸಲಿ. ಸಾಕ್ಷಾತ್ ಶ್ರೀಮದಾಚಾರ್ಯರ ಮನೋಹರವಾದ ಉಪದೇಶದಿಂದ ನಿರ್ಮಲವಾದ ಮನಸ್ಸುಳ್ಳ ಜ್ಞಾನಿಗಳಾದ ತ್ರಿವಿಕ್ರಮ ಪಂಡಿತಾಚಾರ್ಯರು ತತ್ವಪ್ರದೀಪ ಎಂಬ ಶ್ರೇಷ್ಠ ಕೃತಿಯನ್ನು ರಚಿಸಿ ನಮಗೆ ಆನಂದವನ್ನು ಉಂಟು ಮಾಡಿದರು. ಅಂತಹ ಶ್ರೀ ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ ನಮಸ್ಕಾರಗಳು. ಶ್ರೀ ಮಧ್ವಾಚಾರ್ಯರ ಬ್ರಹ್ಮಸೂತ್ರ ಭಾಷ್ಯಕ್ಕೆ ಬರೆದ ಪ್ರಾಚೀನ ಟೀಕಾ ಗ್ರಂಥವೇ ತತ್ವಪ್ರದೀಪ ಗ್ರಂಥ. ಮಧ್ವವಿಜಯವೆಂಬ ಉತ್ತಮ ಕಾವ್ಯವನ್ನು ರಚಿಸಿ ಮಧ್ವಾಚಾರ್ಯರ ಕೀರ್ತಿಯನ್ನು ಎಲ್ಲ ಕಡೆಗೆ ಪ್ರಕಾಶಗೊಳಿಸಿದ ಶ್ರೀ ತ್ರಿವಿಕ್ರಮ ಪಂಡಿತಾಚಾರ್ಯರೆಂಬ ಸಮುದ್ರದಿಂದ ಉದಯಿಸಿದ ಚಂದ್ರನಂತಿರುವ ನಾರಾಯಣ ಪಂಡಿತರನ್ನು ನಮಸ್ಕರಿಸುವೆ. ಇವರು ರಚಿಸಿದ ಮಧ್ವವಿಜಯವೆಂಬ ನಾಟ್ಯರಂಗದಲ್ಲಿ ಮಧ್ವಾಚಾರ್ಯರ ಕೀರ್ತಿಯು ಮೃದಂಗದ ನಾದದಂತೆ ಆಯಿತು. ಅಸುರರಿಂದ ಹೊಂದಲು ಅಸಾಧ್ಯವಾದ ಅಮೃತವನ್ನು ಪರಮಾತ್ಮನು ದೇವತೆಗಳಿಗೆ ಕೊಟ್ಟಂತೆ ಶಿರೋರತ್ನಪ್ರಾಯವಾದ ಶ್ರೀ ಜಯತೀರ್ಥರು ಶ್ರೀಮನ್ಯಾಯಸುಧಾ ಎಂಬ ಅಪೂರ್ವವಾದ ಗ್ರಂಥವನ್ನು ನಿರ್ಮಲವಾದ ಮನಸ್ಸುಳ್ಳ ಸಜ್ಜನರಿಗೆ ರಚಿಸಿಕೊಟ್ಟರು. ಅಂತಹ ಸಮಸ್ತ ಮಧ್ವದರ್ಶನದ ಟೀಕಾಕಾರರಾದ ಶ್ರೀ ಜಯತೀರ್ಥ ಮುನಿಗಳು ಸದಾ ನನ್ನ ಮನಸ್ಸಿನಲ್ಲಿ ಅನುಗ್ರಹ ಮಾಡುವವರಾಗಿ ನೆಲೆಸಲಿ. ಕಾಮಕ್ರೋಧಾದಿ ಅರಿಷಡ್ವರ್ಗಗಳನ್ನು ಜಯಿಸಿ ವೇದಾಂತ ಸಾಮ್ರಾಜ್ಯವನ್ನು ಸ್ವೀಕರಿಸಿದ ಶ್ರೀ ವಿದ್ಯಾಧೀಶ ತೀರ್ಥರು ನನ್ನ ಸ್ಮೃತಿ ಪಥದಿಂದ ಎಂದಿಗೂ ಚಲಿಸದೇ ಇರಲಿ.
ಮುತ್ತುಗಳಿಂದ ಶೋಭಿತವಾದ ಶುಕ್ತಿಯನ್ನು ಸ್ವೀಕರಿಸಲು ಅರ್ಹವಾಗಿರುವಂತೆ ನನ್ನ ಮಾತುಗಳು ಮಾಧುರ್ಯ ಮೊದಲಾದ ಗುಣಗಳಿಂದ ರಹಿತವಾಗಿದ್ದರೂ ಮಹಾನುಭಾವರಾದ ಶ್ರೀ ವಿದ್ಯಾಧೀಶ ತೀರ್ಥರ ಶ್ರೇಷ್ಠವಾದ ವರ್ಣ ವರ್ಣನೆಗಳಿಂದ ಕೂಡಿದ ಈ ಕಾವ್ಯವು ವಿದ್ವಾಂಸರಿಂದ ಸ್ವೀಕರಿಸಲು ಯೋಗ್ಯವೇ ಆಗಿದೆ. ಭೂಮಂಡಲಕ್ಕೆ ಭೂಷಣಪ್ರಾಯವಾದ ಸಮುದ್ರರಾಜನ ಮಗಳಾದ ರಮಾದೇವಿಯ ಪತಿಯಿಂದ ಭೂಷಿತವಾದ ಸುಂದರವಾದ ರಾಜಮಾರ್ಗಗಳಿರುವ ಸಜ್ಜನರು ವಾಸ ಮಾಡಲು ಯೋಗ್ಯವಾಗಿರುವ ಪುಣ್ಯಸ್ತಂಭ ಎಂಬ ಹೆಸರಿನ ಶ್ರೇಷ್ಠವಾದ ನಗರವು ಶೋಭಿಸುತ್ತಿದೆ. ಇದು ಈಗ ಮಹಾರಾಷ್ಟ್ರದ ಅಹಮದಾಬಾದ್ ನಗರ ಜಿಲ್ಲೆಯಲ್ಲಿ ಪುಣತಾಂಬ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಈ ಪುಣ್ಯಸ್ತಂಭವೆಂಬ ನಗರದಲ್ಲಿರುವ ಮಂದಿರದಲ್ಲಿ ಶ್ರೀಹರಿಯು ಮನೋಹರವಾದ ತ್ರಿವಿಕ್ರಮ ರೂಪವನ್ನು ಸ್ವೀಕರಿಸಿ ನೆಲೆಸಿರುವನು. ಅವನು ತನ್ನ ಪಾದಕಮಲಗಳನ್ನು ಭಜಿಸುವ ಭಕ್ತರ ತಾಪತ್ರಯಗಳೆಂಬ ಸಮುದ್ರವನ್ನು ದಾಟಿಸುವ ನಾವಿಕನಂತೆ ಇರುವನು. ಪುಣ್ಯಸ್ತಂಭ ನಗರದ ಬೀದಿಗಳಲ್ಲಿ ಗೋದಾವರಿ ನದಿಯ ತರಂಗಗಳ ಮೇಲೆ ಬೀಸುವ ಮಂದ ಮಾರುತಗಳು ಕಲ್ಹಾರ ಪುಷ್ಪಗಳ ಪರಾಗಪುಂಜಗಳಿಂದ ಕೂಡಿಕೊಂಡು ನದಿಯ ನೀರಿನ ಕಣಗಳನ್ನು ಎಲ್ಲ ಕಡೆಗೆ ಸಿಂಪಡಿಸುತ್ತಾ ನಿಧಾನವಾಗಿ ಬೀಸುತ್ತಿದ್ದವು. ಮುಂದಿನ ಶ್ಲೋಕಗಳ ಅರ್ಥವನ್ನು ನಾಳೆ ನೋಡೋಣ. ಹರೇ ಶ್ರೀನಿವಾಸ.